ಭಾಗ-5 ಗಂಡಸರೆಲ್ಲಾ ಕೆಟ್ಟವರೇನಾ? ಬನ್ನಿ ನೋಡೋಣ. ಶಿವಪ್ಪನವರು ಅನುಕೂಲಸ್ಥರಾಗಿದ್ದರಿಂದ, ಅದೂ ಅಲ್ಲದೆ ಚಂದ್ರಯ್ಯನವರೂ ಅವರು ಒಂದೇ ಶಾಲೆಯಲ್ಲಿ ಓದಿದ ಒಡನಾಡಿಗಳಾಗಿದ್ದರಿಂದ ಚಂದ್ರಯ್ಯನವರು ತಮ್ಮ ತಂಗಿ ಕನಕಮ್ಮನನ್ನು ಶಿವಪ್ಪನವರು ಮೆಚ್ಚಿದ್ದಾರೆಂದು ತಿಳಿದಾಗ ಬಹಳ ಸಂತೋಷದಿಂದ ತಮ್ಮ ತಂದೆ ಲಿಂಗಪ್ಪನವರನ್ನು ಒಪ್ಪಿಸಿ ಬಹಳ ವಿಜೃಂಭಣೆಯಿಂದ ಒಬ್ಬಳೇ ತಂಗಿ ಕನಕಮ್ಮನ ಮದುವೆ ಮಾಡಿಕೊಟ್ಟರು. ಶಿವಪ್ಪನವರಂತೂ ಕನಕಮ್ಮನನ್ನು ಅತಿ ಪ್ರೇಮದಿಂದ ನೋಡಿಕೊಳ್ಳುವುದನ್ನು ನೋಡಿ ಚಂದ್ರಯ್ಯನವರಿಗೆ ಬಹಳ ಸಂತೋಷವಾಗಿತ್ತು. ತಾವೇ ಆಗಾಗ ಮೈಸೂರಿಗೆ ಹೋಗಿ ತಂಗಿಯನ್ನು ತವರಿಗೆ ಕರೆತರುವುದು, ಕಳಿಸುವುದು ಇವೇ ಮುಂತಾದುದರಲ್ಲಿ ಅತ್ಯಂತ ಆಸಕ್ತಿ ವಹಿಸುತ್ತಿದ್ದರು. ಎಷ್ಟೋ ವಿಷಯಗಳಲ್ಲಿ ಶಿವಪ್ಪನವರು ಚಂದ್ರಯ್ಯನವರ ಸಲಹೆ ಕೇಳದೆ ಯಾವ ಕೆಲಸವನ್ನೂ ಮಾಡುತ್ತಿರಲಿಲ್ಲ. ಹೀಗಾಗಿ ಚಂದ್ರಯ್ಯನವರಿಗೆ ಶಿವಪ್ಪನವರ ಸಂಸಾರದ ಸಮಸ್ತ ಆಗುಹೋಗುಗಳ ಬಗ್ಗೆ ಸಂಪೂರ್ಣ ತಿಳುವಳಿಕೆಯಿತ್ತು. ಕನಕಮ್ಮ ಮೊದಲ ಬಾರಿಗೆ ಗರ್ಭಿಣಿಯಾದಾಗ ಶಿವಪ್ಪನವರ ಆನಂದ ಹೇಳತೀರದಾಗಿತ್ತು. ಶಿವಪ್ಪನವರಂತೂ ಮೊದಲ ಮಗು ಹೆಣ್ಣು ಮಗುವೇ ಆಗಬೇಕು, ಮನೆಗೆ ಮಂಗಳೆಯಾಗಬೇಕೆಂದು ಹೇಳುವಾಗಲೆಲ್ಲ ಕನಕಮ್ಮ ಅಸಮಾಧಾನದಿಂದ ಕೆನ್ನೆಯುಬ್ಬಿಸಿ, ಹೂಹೂ ಚೊಚ್ಚಲ ಮಗು ಗಂಡಾದರೆ ಚೆನ್ನ, ವಂಶೋದ್ಧಾರ ಕುಲಪುತ್ರ ಬೇಕು ಎನ್ನುವಾಗಲೆಲ್ಲ ಶಿವಪ್ಪನವರು ಅವರ ಮಾತಿಗೆ ವಿರೋಧದ ಧ್ವನಿಯಲ್ಲಿ, ಬಿಡೇ ಬಿಡೆ, ಹೆಣ್ಣು ಲಕ್ಷ್ಮಿ ಸ್ವರೂಪ, ನೋಡ್ತಾ ಇರು ಹೆಣ್ಣೇ ಆಗುವುದು, ನಾನು ಆಗಲೇ ಹೆಸರು ಕೂಡ ಯೋಚಿಸಿಬಿಟ್ಟಿದ್ದೇನೆ. ಸುಂದರವಾದ ಕಮಲದಂತೆ ಕಣ್ಣುಳ್ಳ, ಬೆಳೆದಿಂಗಳ ಸ್ನಿಗ್ಧತೆಯನ್ನು ಪಡೆದ ಆಕರ್ಷಕ ರೂಪುಳ್ಳ, ಒಟ್ಟಿನಲ್ಲಿ ಸರೋಜಾದಂತೆ ಇರುವ ಸರೋಜಿನಿ. ಅವರ ಕವಿತ್ವ ಕೇಳಿ ನಗುತ್ತಾ, ಅದೆಲ್ಲ ಸರಿ, ಆದರೆ ಬಣ್ಣ ಮಾತ್ರ ನಿಮ್ಮಂತೆ ಇಲ್ಲದಿದ್ದರೆ ಸರಿ. ಈ ಮಾತು ಪರೋಕ್ಷವಾಗಿ ಶಿವಪ್ಪನವರ ಶ್ಯಾಮಲವರ್ಣವನ್ನು ಸೂಚಿಸಿದಾಗ, ಓಹೋ ಅರ್ಥವಾಯಿತು ಕಣೆ, ನನ್ನ ಬಣ್ಣ ಇದ್ದರೂ ಪರವಾಗಿಲ್ಲ, ನಿನ್ನ ಮೊಂಡು ಮೂಗು ಇಲ್ಲದಿದ್ದರೆ ಸರಿ ಎಂದು ಛೇದಿಸಿದಾಗ ಮೊದಲೇ ಕೆಂಪು ಗುಲಾಬಿ ವರ್ಣವಿದ್ದ ಕನಕಮ್ಮನ ಮುಖ ಸಿಟ್ಟಿನಿಂದ ಮತ್ತಷ್ಟು ಕೆಂಪಾಗಿ ಶಿವಪ್ಪನವರ ಮನಸ್ಸು ಅವರೆಡೆಗೆ ಸೆಳೆದಾಗ ಶಿವಪ್ಪನವರು ನಾಟಕೀಯವಾಗಿ, ಆಹಾ ನನ್ನ ಸೌಂದರ್ಯ ರಾಣಿ ಎಂದಾಗ ಕನಕಮ್ಮನವರು, ಸರಿ ಶುರುವಾಯಿತು ಕವಿತ್ವ ಎಂದು ಹೊರಡುವಂತೆ ನಟಿಸಿದಾಗ ಆಕೆಯ ನೀಳವಾದ ಜಡೆ ಆಕೆಯ ಹೆಜ್ಜೆಯ ಲಯಕ್ಕೆ ಅನುಸಾರವಾಗಿ ತೂಗಾಡಿದಾಗ ಮೆಚ್ಚುಗೆಯಿಂದ ನೋಡುತ್ತಿದ್ದ ಶಿವಪ್ಪನವರ ಬಾಯಿಂದ ಆಹಾ ಎನ್ನುವ ಉದ್ಗಾರ ಹೊರಡುತ್ತಿತ್ತು.
ಕನಕಮ್ಮ ಯಾವ ಗಳಿಗೆಯಲ್ಲಿ ತಮಾಷೆಗಾಗಿ ಹೇಳಿದಂತೆ ರೂಪದಲ್ಲಿ ತಾಯಿಯನ್ನು ಹೋಲಿಕೊಂಡು ಬಣ್ಣದಲ್ಲಿ ಮಾತ್ರ ತಂದೆಯ ಪಡಿ ಅಚ್ಚಾದಳು. ಆದರೂ ಮಗು ಮಾತ್ರ ನೋಡಿದವರ ಕಣ್ಣು ಸೆಳೆಯುವಂತೆ ಆಕರ್ಷಕವಾದ ವಿಶಾಲವಾದ ಕಣ್ಣುಗಳನ್ನು ಹೊಂದಿದ್ದು ನೋಡಿದ ಕೂಡಲೇ ಎಷ್ಟು ಲಕ್ಷಣವಾದ ಮಗು ಅನ್ನಿಸಿಕೊಳ್ಳುವ ಹಾಗೆ ಬೆಳೆಯತೊಡಗಿದಳು. ಕನಕಮ್ಮನವರ ಹಂಬಲ ಪೂರೈಸಲಿಲ್ಲ. ಹೆಣ್ಣು ಮಗು ಜೊತೆಗೆ ಶ್ಯಾಮಲವರ್ಣ. ಕೆಲವರಂತೂ ಕನಕಮ್ಮನ ಮನಸ್ಸಿಗೆ ನೋವಾಗುವುದನ್ನು ಯೋಚಿಸದೆ, ಏನ್ರಿ ಕನಕಮ್ಮ, ಮಗುವಂತೂ ಬಹಳ ಮುದ್ದಾಗಿದೆ, ಜೊತೆಗೆ ನಿಮ್ಮ ಬಣ್ಣ ಪಡ್ಕೊಂಡಿದ್ರೆ ಎಷ್ಟು ರೂಪವತಿ ಆಗಿರೋಳೋ ಅಲ್ವೇ ಎಂದಾಗ ಕನಕಮ್ಮನಿಗೆ ಇನ್ನೂ ಬೇಸರವಾಗುತ್ತಿತ್ತು. ಈ ವಿಧದ ಸಂಭಾಷಣೆ ಶಿವಪ್ಪನವರ ಕಿವಿಗೆ ಬಿದ್ದಾಗ ಒಂದು ದೊಡ್ಡ ಹಗರಣವೇ ಆಗಿ ಹೋಗುತ್ತಿತ್ತು. ಅಂದೇ ಕನಕಮ್ಮನಿಗೆ ತನ್ನ ಪತಿಯ ಕೋಪದ ಅರಿವು ಆಯಿತು. ಯಾವಾಗಲೂ ನಗುನಗುತ್ತಲೇ ಇದ್ದ ಶಿವಪ್ಪನವರಿಗೆ ಅದೊಂದು ದಿನ ಸಿಕ್ಕಾಪಟ್ಟೆ ಕೋಪ ಬಂತು. ಆಚೆ ಮನೆ ಸೂರಕ್ಕ, ಏನೇ ಕನಕ, ಈ ಮಗು ಒಳ್ಳೆ ಕರಿಕಲು ಬಣ್ಣ ಹೊತ್ಕೊಂಡು ಹುಟ್ಟಿದ್ದಳೆ, ಮುಂದೆ ವರ ಸಿಗೋದು ಕಷ್ಟ ಕಣೆ, ದುಡ್ಡು ಚೆನ್ನಾಗಿ ಕೂಡಿಸಿಟ್ಟಿರು, ದುಡ್ಡಿನಾಸೆಗಾದ್ರೂ ಯಾವನಾದ್ರೂ ಮದುವೆಯಾಗಲು ಮುಂದೆ ಬಂದಾನು. ಆ ಮಾತಿಗೆ ಖಿನ್ನರಾದ ಕನಕಮ್ಮ, ಏನೋ ನಮ್ಮ ಕರ್ಮಫಲ ಸೂರಕ್ಕ, ದೇವರು ಮಾಡಿಸಿದ ಹಾಗಾಗಲಿ. ಶಿವಪ್ಪನವರು ರೂಮಿನಲ್ಲಿ ಪೇಪರ್ ಓದುತ್ತಾ ಮಲಗಿದ್ದವರಿಗೆ ಇವರ ಸಂಭಾಷಣೆ ಕೇಳಿಸಿತು. ಕೂಡಲೇ ಕಡುಕೋಪದಿಂದ ಪೇಪರನ್ನು ಎಸೆದು ಹೊರಕ್ಕೆ ಬಂದರು. ಸೂರಕ್ಕನ ಕಡೆ ನೋಡಿ, ನನ್ನ ಮಗಳನ್ನು ನೀವೇನು ಸೊಸೆಯಾಗಿ ಮಾಡಿಕೊಳ್ಳಬೇಕಾಗಿಲ್ಲ. ಇದೇ ಮೊದಲು ಇದೇ ಕಡೆ. ನಮ್ಮ ಮಗಳ ಬಣ್ಣದ ಬಗ್ಗೆ ನಿಮ್ಮ ವ್ಯಾಖ್ಯಾನ ಬೇಡ. ಹೇ ಕನಕ, ನೀನು ನನ್ನ ಸರುವಿನ ಬಗ್ಗೆ ಯಾರೊಡನೆಯಾದರೂ ದುಃಖ ತೋಡಿಕೊಳ್ಳುವುದನ್ನು ತಿಳಿದರೆ ಅದರ ಪರಿಣಾಮ ನೆಟ್ಟಗಾಗುವುದಿಲ್ಲ, ತಿಳಿಯಿತೆ ಎಂದು ಎಚ್ಚರಿಕೆ ಧ್ವನಿಯಲ್ಲಿ ನುಡಿದು ಅಲ್ಲಿ ನಿಲ್ಲದೆ ಹೊರಟು ಹೋದರು. ಅವರ ಉಗ್ರಕೋಪ ನೋಡಿದ ಕನಕಮ್ಮ ಮಾತಿಲ್ಲದೆ ಮೋಡಿಗೊಳಗಾದಂತೆ ಸ್ತಂಭೀಭೂತರಾದರು. ಸೂರಕ್ಕ ಮೆಲ್ಲನೆ ಅಲ್ಲಿಂದ ಜಾರಿದರು. ಸರುವಿಗೆ 2 ವರ್ಷ ತುಂಬುವುದಕ್ಕೆ ಮುಂಚೆ ಸರುವಿಗೆ ತಂಗಿಯೋ ತಮ್ಮನೋ ಬರುವ ಸೂಚನೆ ಕಂಡುಬಂತು. ಕನಕಮ್ಮ ಈ ಸಲ ಅಂತೂ ಗಂಡು ಮಗುವೇ ಆಗಬೇಕೆಂದು ಹಂಬಲದಿಂದ ವೃತ ನೇಮ ಪೂಜೆಗಳನ್ನು ಅವ್ಯಾಹತವಾಗಿ ನಡೆಸತೊಡಗಿದರು. ಶಿವಪ್ಪನವರು ಅವರ ಹಂಬಲ ಅರಿತರೂ ಯಾವ ವಿಧದ ಟೀಕೆ ಮಾಡದೆ ನಿರ್ಲಿಪ್ತ ಭಾವದಿಂದ ಇದ್ದುಬಿಟ್ಟಿದ್ದರು. ಅವರಿಗೆ ತಮ್ಮ ಮುದ್ದು ಸರೂನೇ ಸತ್ವ ಪ್ರಪಂಚವಾಗಿತ್ತು. ಅಂಗಡಿಯಿಂದ ಬರುತ್ತಲೇ ಸರುವಿನ ಯೋಗಕ್ಷೇಮದ ಬಗ್ಗೆ ಕಾತರ, ಸರುವಿನ ಆಟಪಾಠಗಳ ಬಗ್ಗೆ ಅತೀವ ಆಸಕ್ತಿ. ಒಟ್ಟಿನಲ್ಲಿ ಸರು ಅವರ ಹೃದಯದ ಅಸೀಮ ವಾತ್ಸಲ್ಯ ಪಡೆದುಕೊಂಡ ಅದೃಷ್ಟವಂತೆಯಾಗಿದ್ದಳು. ಕನಕಮ್ಮನ ಅತೀವ ಹಂಬಲಕ್ಕೆ ಪ್ರತಿಯಾಗಿ ಈ ಸಲವೂ ನಿರಾಶೆಯೇ ಕಾದುಬಿಟ್ಟಿತ್ತು. ಮತ್ತೊಮ್ಮೆ ಹೆಣ್ಣು ಮಗುವಿನ ತಾಯಿಯಾದಾಗ ಅವರ ಕಣ್ಣೀರನ್ನು ಶಿವಪ್ಪನವರೇ ಸಾಂತ್ವನದ ನುಡಿಗಳಿಂದ ಆರಿಸಬೇಕಾಯಿತು.
ಅಲ್ಲವೇ ಹುಚ್ಚಿ, ಹೆಣ್ಣಾದರೇನು ಗಂಡಾದರೇನು, ಯಾವ ಮಗುವಾದರೂ ಮಮತೆಯಿಂದ ಸಾಕಿದರೆ ಸಾಕು. ನಮ್ಮನ್ನು ಅವು ಪ್ರೀತಿಯಿಂದ ಅಪ್ಪ ಅಮ್ಮ ಅಂತ ಕರೆದಾಗ ಎಷ್ಟು ಆನಂದ ಆಗುತ್ತೆ ನೋಡು. ಶಿವ ಮನಸ್ಸು ಮಾಡಿದರೆ ಇನ್ನೊಂದು ಗಂಡು ಮಗುವನ್ನು ಕೊಟ್ಟಾನು. ಇಷ್ಟಕ್ಕೇ ಅಧೀರಳಾಗಬೇಕೇ ಎಂದಾಗ ಕನಕಮ್ಮನ ಮನಸ್ಸಿಗೆ ಎಷ್ಟೋ ನೆಮ್ಮದಿಯಾಯಿತು. ಮಗುವಂತೂ ಬಣ್ಣದಲ್ಲಿ ರೂಪಿನಲ್ಲಿ ತೇಟ್ ತಾಯಿಯ ಪ್ರತಿರೂಪ. ತಿಳಿ ರೋಜಾ ಬಣ್ಣದಿಂದ ಕೂಡಿದ ಆ ಮಗು ನಕ್ಕರೆ ಗುಲಾಬಿ ದಳ ಬೀರಿದಂತಾಗುತ್ತಿತ್ತು. ಕನಕಮ್ಮನ ಸೋದರ ಮಾವನ ಮಗಳು ಜಲಜಾಳಂತೂ ಮಗು ಹೂವಿನಂತೆ ಚೆಲುವಾಗಿದ್ದಾಳೆ, ಸುಮಾ ಅಂತ ಕರೆದು ಬಿಡೋಣ ಎಂದಾಗ ಕನಕಮ್ಮನ ಹೃದಯ ಸಂತೋಷದಿಂದ ಹಿಗ್ಗಿತು. ದಿನಗಳು ಉರುಳಿದಂತೆ ಸರು ಸುಮಾ ಅವಮಕ್ಕಳಂತೆ ಬೆಳೆಯತೊಡಗಿದರು. ಕೇವಲ 2 ವರ್ಷಗಳ ವ್ಯತ್ಯಾಸವಿದ್ದುದರಿಂದ ಅಕ್ಕ ತಂಗಿಯರಲ್ಲಿ ಹೆಚ್ಚು ವ್ಯತ್ಯಾಸ ಕಾಣುತ್ತಿರಲಿಲ್ಲ. ಸರುವಿನದು ನೀಲಜಡೆಯಾದರೆ ಸುಮಾಳದು ಗುಂಗುರು ಕೂದಲಿನಿಂದ ಕೂಡಿದ ದಟ್ಟವಾದ ಮೋಟುಜಡೆ. ಬಣ್ಣ ಮಾತ್ರ ಅವರಿಬ್ಬರಲ್ಲಿ ಎದ್ದು ಕಾಣುತ್ತಿದ್ದ ವ್ಯತ್ಯಾಸವಾಗಿತ್ತು. ಬೆಳವಣಿಗೆಯಲ್ಲಿ ಮಾತ್ರ ಹೆಚ್ಚು ಕಡಿಮೆ ಗಾತ್ರ, ಎತ್ತರವನ್ನು ಹೊಂದಿದ್ದು ಒಂದೇ ತರಹದ ಉಡುಪು ಧರಿಸಿ ಹೊರಟರೆ ನೋಡುವವರ ಕಣ್ಣಿಗೆ ಅವರಿಬ್ಬರೂ ಅವಳಿ ಮಕ್ಕಳೇನೋ ಎನ್ನುವಂತೆ ಭಾಸವಾಗುತ್ತಿತ್ತು. ಅಕ್ಕ ತಂಗಿಯರು ಒಂದೊಂದು ಸಲ ಜಗಳ ಮಾಡಿದರೂ ಸರು ಪರಸ್ಪರ ಪ್ರೀತಿಯಿಂದ ಇರುತ್ತಿದ್ದರು. ತಾಯಿಯ ಸಂಪೂರ್ಣ ಒಲುಮೆ ಸುಮಾ ಕಡೆ ಇದ್ದರೆ ತಂದೆಯ ಸ್ನಿಗ್ಧ ಪ್ರೇಮದ ತೊರೆ ಇಬ್ಬರೂ ಮಕ್ಕಳಲ್ಲಿ ಸಮಾನವಾಗಿ ಸಂಪೂರ್ಣವಾಗಿ ಹಂಚಿಹೋಗಿತ್ತು. ಸರುಳ ಬಗ್ಗೆ ಕನಕಮ್ಮ ಉದಾಸೀನ ಭಾವವನ್ನು ಗಮನಿಸಿದ ಶಿವಪ್ಪನವರು ಸರುಳ ಬಗ್ಗೆ ವಿಶೇಷ ಅನುಕಂಪವನ್ನು ಬೆಳೆಸಿಕೊಂಡಿದ್ದರು. ಮನೆಯಲ್ಲಿ ನಡೆದ ಅನೇಕ ಘಟನೆಗಳಿಂದ ಸರು ತಾಯಿಗಿಂತ ಹೆಚ್ಚಾಗಿ ತಂದೆಯ ಪ್ರೀತಿಯನ್ನೇ ನಿರೀಕ್ಷಿಸಿ ಅವರ ಮೇಲೆಯೇ ಅವಲಂಬಿಸುವಂತಾಯಿತು. ಒಂದು ಸಲ ಸರು ಸುಮಾ ಚೌಕಾಬಾರ ಆಟ ಆಡುತ್ತಾ ಇದ್ದರು. ಆಟದಲ್ಲಿ ಜಗಳ ಹತ್ತಿಕೊಂಡಿತು. ಸೋತು ಹೋದ ಸುಮಾ ಕೋಪದಿಂದ ಅಂಡಾಬಂಡ ಆಡಿ ನಾಚಿಕೆಯಿಲ್ಲದೆ ಗೆದ್ದೆ ಅಂತ ಹೇಳಿಕೊಳ್ತಾಳೆ ಅಂತ ಮೂದಲಿಸಿದಳು. ಅದಕ್ಕೆ ಸರು, ಸೋತು ಹೋಗಿ ಹೊಟ್ಟೆ ಕಿಚ್ಚಿನಿಂದ ನಂಗ್ಯಾಕೆ ಹಾಗೆಲ್ಲ ಅಂತೀ ಅಂತ ಅಣಕಿಸಿದಳು. ಸುಮಾಳಿಗೆ ಸಿಟ್ಟು ಬಂದು, ಆಹಾ ಅಣಕಿಸುತ್ತಾಳೆ ಮಹಾ, ತಾನು ಇರೋದು ಕಪ್ಪು ಬೆಕ್ಕು ಹಾಗೆ. ಆ ಮಾತು ಕೇಳಿ ಆವೇಶಗೊಂಡು ಸರು, ಹೌದೇನೆ, ನಾನು ಕಪ್ಪು ಬೆಕ್ಕು ಅಲ್ವಾ, ನೋಡು ಬೆಕ್ಕು ಹೇಗೆ ಪರಚುತ್ತೆ ಅಂತ ಹೇಳುತ್ತಾ ಸುಮಾಳ ತೋಳು ಹಿಡಿದು ಜೋರಾಗಿ ಪರಚಿದಳು. ಆಗ ನೋವಿನಿಂದ ಜೋರಾಗಿ ಕಿರುಚಿದ ಸುಮಾಳ ಕೂಗು ಕೇಳಿ ಕನಕಮ್ಮ ಗಾಬರಿಯಿಂದ ಮಾಡುತ್ತಿದ್ದ ಕೆಲಸ ಬಿಟ್ಟು ಓಡಿಬಂದು, ಯಾಕೆ ಚಿನ್ನ, ಏನಾಯ್ತು ಎಂದು ಸುಮಾಳನ್ನು ಸಂತೈಸಿದಾಗ ಸುಮಾ ಬಿಕ್ಕಿ ಬಿಕ್ಕಿ ಅಳುತ್ತಾ, ಸರು ನನ್ನ ಪರಿಚಿಬಿಟ್ಟಳು ನೋಡಮ್ಮ ಎಂದು ಬಿಳಿದಾದ ತೋಳಿನ ಮೇಲೆ ಕೆಂಪಾಗಿ ಗುರುತಾಗಿದ್ದ ತೋಳು ಚಾಚಿದಳು. ನೋಡಿದ ಕೂಡಲೇ ಸಿಟ್ಟುಗೊಂಡ ಕನಕಮ್ಮ, ಏನೇ ರಾಕ್ಷಸಿ, ಯಾಕೆ ಹಾಗೆ ಗಾಯ ಮಾಡಿದ್ದೀ ಎಂದು ಗದರಿಸಿದರು. ಆ ಮಾತಿಗೆ ಹೊರಟು ರೀತಿಯಲ್ಲಿ, ನೋಡಮ್ಮ, ಈ ಸುಮಾ ನನ್ನ ಕಪ್ಪು ಬೆಕ್ಕು ಅಂತ ಬೈದ್ಲು, ಅದಕ್ಕೆ ಹಾಗ್ ಮಾಡ್ದೆ.
ಆಗ ಸುಮಾ ತುಂಬ ಒಳ್ಳೆಯವಳಂತೆ, ನೋಡಮ್ಮ, ಶಾಲೆಯಲ್ಲಿ ಕುಸುಮ ಸರುವನ್ನು ಕಪ್ಪು ಬೆಕ್ಕು ಅಂತ ಬೈದ್ಲು, ನಾನು ಹಾಗೆ ಅಂದೆ, ಅದರಲ್ಲಿ ತಪ್ಪೇನು ಎಂದಾಗ ಕನಕಮ್ಮ ಕೂಡ ಅವಳ ಮಾತಿಗೆ ಜೊತೆಗೂಡುತ್ತಾ, ಹೌದು ಕಣೆ ಸರು, ಅದರಲ್ಲಿ ತಪ್ಪೇನು? ನಿನ್ನ ಬಣ್ಣ ಹಾಗಿರೋದ್ರಿಂದಲೇ ಎಲ್ಲರೂ ಅಂತಾರೆ, ಹಾಗೇನೆ ಸುಮಾಳು ಅಂದ್ಲು. ಇನ್ನು ಮೇಲೆ ಏನಾದ್ರೂ ಅವಳ ತಂಟೆಗೆ ಹೋದ್ರೆ ನಿನಗೆ ಬಾರಿಸಿ ಬಿಡುತ್ತೇನೆ ಎಂದು ಒರಟಾಗಿ ಗದರಿದಾಗ ಅಲ್ಲಿಯವರೆಗೂ ತುಟಿ ಕಚ್ಚಿ ದುಃಖ ಸಹಿಸಿಕೊಂಡ ಸರುವಿನ ಕಣ್ಣಿಂದ ಕಣ್ಣೀರ ಹನಿಗಳು ಉದರತೊಡಗಿದವು. ಆದರೆ ಒಲೆಯ ಮೇಲೆ ಹಾಲು ಇಟ್ಟಿದ್ದ ಕನಕಮ್ಮ ಹಾಲು ಉಕ್ಕಿ ಹೋಯಿತೆನ್ನುವ ಆತಂಕದಲ್ಲಿದ್ದುದರಿಂದ ಮಗಳ ದುಃಖವನ್ನು ಗಮನಿಸುವ ಸ್ಥಿತಿಯಲ್ಲಿರಲಿಲ್ಲ. ಆತುರಾತುರವಾಗಿ ಅಡುಗೆ ಮನೆ ಕಡೆ ಹೊರಟು ಬಿಟ್ಟರು. ಆದರೆ ಸುಮಾ ಅಕ್ಕನ ಕಣ್ಣೀರು ನೋಡಿದ ಕೂಡಲೇ ತಾನೇ ಅದಕ್ಕೆಲ್ಲ ಕಾರಣ ಎನ್ನುವುದನ್ನೂ ಮರೆತು, ಸರು ಯಾಕೆ ಅಳ್ತೀಯಾ, ಅಮ್ಮ ಬೈದಿದ್ದಕ್ಕೇನೆ ಎಂದಾಗ ಸರು ಬಿಕ್ಕಿ ಬಿಕ್ಕಿ ಅಳುತ್ತಾ, ಸಾಕು ಕಣೆ, ಚಾಡಿ ಹೇಳಿ ಬೈಸ್ಬಿಟ್ಟು ಈಗ ಯಾಕೆ ಅಳ್ತೀಯಾ ಅಂತ ಕೇಳ್ತಾಳೆ. ಆಗ್ಲೇ ನೀನು ನನ್ನ ಕಪ್ಪು ಬೆಕ್ಕು ಅಂತ ಅನ್ಲಿಲ್ವೇನೆ, ಅದಕ್ಕೆ ತಾನೇ ನಾನು ನಿಂಗೆ ಪರ್ಚಿದ್ದು. ಆಗ ಸುಮಾಳಿಗೆ ತಾನು ಅವಳ ಮೇಲೆ ಚಾಡಿ ಹೇಳಬಾರದಾಗಿತ್ತು, ಪಾಪ ಅಂತ ಅನ್ನಿಸತೊಡಗಿತು. ಅವಳ ಹತ್ತಿರ ಕೂತು ತನ್ನ ಲಂಗದ ತುದಿಯಿಂದ ಒರೆಸುತ್ತಾ, ಅಳಬೇಡ ಕಣೆ, ಇನ್ನು ಮೇಲೆ ಖಂಡಿತ ನಿನ್ನ ಹಾಗನ್ನುವುದಿಲ್ಲ ಕಣೆ ಎಂದು ಸಮಾಧಾನ ಮಾಡುತ್ತಾ ತನಗೆ ತಿನ್ನಲು ಕೊಟ್ಟಿದ್ದ ಬಹು ಜತನದಿಂದ ಕಾಯ್ದಿಟ್ಟ ಕಲ್ಲು ಸಕ್ಕರೆ ತುಂಡನ್ನು ಬಹು ಧಾರಾಳ ಮನಸ್ಸಿನಿಂದ ಅವಳ ಬಾಯೊಳಗೆ ಬಲವಂತವಾಗಿ ತುರುಕಿದಳು. ತಂಗಿಯ ಸಮಾಧಾನದ ಮಾತು ಸರುವಿನ ಮುಖದಲ್ಲಿ ಮುಗುಳ್ನಗೆ ತುಂಬಿತು. ಆದರೆ ತಾಯಿಯ ಉದಾಸೀನತೆ, ಕರ್ಕಶ ವ್ಯವಹಾರ ಅವಳ ಮನಸ್ಸಿನಲ್ಲಿ ಅಳಿಸಲಾಗದ ಗಾಯವುಂಟು ಮಾಡಿತು. ಅವಳ ಎಳೆಯ ಮನಸ್ಸಿಗೆ ತಾಯಿಯ ಮಾತು, ನೀನು ಕಪ್ಪು ಅದಕ್ಕೆ ಎಲ್ಲರೂ ಅಂತಾರೆ, ಆ ಮಾತು ಬಹಳವಾಗಿ ಅವಳ ಎದೆಯ ಮನಸ್ಸಿಗೆ ತಾಗಿತು. ಅಂದಿನಿಂದ ಸೂಕ್ಷ್ಮವಾಗಿ ಯಾರು ತನ್ನ ಬಗ್ಗೆ ಏನು ಮಾತಾಡುತ್ತಾರೆ ಎನ್ನುವುದನ್ನು ಗಮನಿಸತೊಡಗಿದಳು. ಅದಕ್ಕೆ ಸರಿಯಾಗಿ ಕನಕಮ್ಮನ ಗೆಳತಿ ಮಂಜುಳಮ್ಮ ತಮಾಷೆಯಾಗಿ ಮಾತನಾಡುತ್ತಾ, ಕನಕಮ್ಮ, ಈ ನಿನ್ನ ದೊಡ್ಡ ಮಗಳಿಗೆ ಗಂಡು ಸಿಗುವುದು ಕಷ್ಟವಾಗಬಹುದು, ನಿನ್ನ ಚಿಕ್ಕ ಮಗಳಿಗೆ ವರ ತಾನಾಗೇ ಬರಬಹುದು ಎಂದು ಹಾಸ್ಯ ಮಾಡುತ್ತಾ, ಏನೇ ಸುಮಾ, ನನ್ನ ಮಗನನ್ನು ಮದುವೆಯಾಗುತ್ತೀಯಾ ಎಂದಾಗ ಮದುವೆ ಎನ್ನುವುದರ ಅರ್ಥ ತಿಳಿಯದ ಸುಮಾ, ಈಗ ಮದುವೆಯಾಗಲು ಪುರುಸೊತ್ತಿಲ್ಲ, ಆಟ ಆಡಬೇಕು ಎಂದಾಗ ಎಲ್ಲರೂ ನಕ್ಕರು. ಮಂಜುಳಮ್ಮ ಹಾಸ್ಯವಾಗಿ ಅಂದರೂ ಸಹ ಅದು ಸರುವಿಗೆ ಮಾತ್ರ ಒಂದು ದೊಡ್ಡ ಆಘಾತ. ಆ ರಾತ್ರಿ ಮಂಕಾಗಿ ಕುಳಿತ ಸರುವನ್ನು ನೋಡಿ ಶಿವಪ್ಪನವರು, ಏಕೆ ನನ್ನ ಮುದ್ದು ಸಪ್ಪಗಿದ್ದೀಯಾ, ಯಾರು ಏನಂದರು ನನ್ನ ಚಿನ್ನಮರಿಗೆ ಎನ್ನುತ್ತಾ ಹತ್ತಿರ ಬಂದು ಅವಳ ಬೆನ್ನು ಸವರುತ್ತಲೇ ಸರುವಿನ ಹೆಪ್ಪುಗಟ್ಟಿದ್ದ ದುಃಖ ಕಮ್ಮನಿಯ ರೂಪದಲ್ಲಿ ತುಳುಕಿತು. ಆದರೆ ಅವಳ ಬಾಯಲ್ಲಿ ಒಂದು ನುಡಿಯೂ ಬರಲಿಲ್ಲ. ಆಗ ಸುಮಾಳಿಗೆ ಅವಳ ದುಃಖ ನೋಡಿ ಅಳು ಬಂತು.
ಅವಳು, ಅಪ್ಪಾಜಿ, ಸರು ಏಕೆ ಅಳ್ತಾಳೆ ಗೊತ್ತಾ? ಆ ಮಂಜುಳಮ್ಮ ಇಲ್ವಾ, ಅವರು ಸರುಳನ್ನು ಕಪ್ಪು ಅಂತ ಅಂದ್ರು. ನನ್ನ ಮಾತ್ರ ಬೆಳ್ಳಗಿದ್ದೀನಿ ಅಂದ್ರು ಅಪ್ಪಾಜಿ, ಅದಕ್ಕೆ ಸರುವಿಗೆ ಅಳು ಬಂತು. ಅವಳು ಮುದ್ದು ಮುದ್ದಾಗಿ ಇರುವ ವಿಷಯ ತಿಳಿಸಿದಾಗ ಶಿವಪ್ಪನವರಿಗೆ ಎಲ್ಲವೂ ಅರ್ಥವಾಯಿತು. ಕೋಪದಿಂದ ಹೇ ಕನಕ ಎಂದು ಕೂಗು ಹಾಕಿದರು. ಇವರ ಮಾತುಗಳು ಅಡುಗೆ ಮನೆಯಲ್ಲಿ ಇದ್ದರೂ ಆಕೆಯ ಕಿವಿಗೆ ಬಿದ್ದಿದ್ದವು. ಗಂಡನ ಕೂಗು ಕೇಳಿ ಆಕೆಯ ಜಂಘಾಬಲವೇ ಹುಡುಗಿ ಹೋಯಿತು. ಅಂಜುತ್ತಲೇ ಅಲ್ಲಿಗೆ ಬಂದವರನ್ನು ನೋಡಿ, ಕನಕ, ನಾನು ಹಿಂದೆಯೇ ಹೇಳಿದ್ದೆ ನನ್ನ ಮಗಳ ಬಣ್ಣದ ವಿಷಯದಲ್ಲಿ ಮಾತನಾಡಕೂಡದು ಅಂತ. ಇವತ್ತು ಮತ್ತ್ಯಾಕೆ ಆ ವಿಷಯ ಮಾತಾಡಿದಿರಿ? ಆಗ ಕನಕಮ್ಮ ಸ್ವಲ್ಪ ಧೈರ್ಯ ತಂದುಕೊಂಡು, ಮಂಜುಳಮ್ಮ ಹಾಸ್ಯವಾಗಿ ಹೇಳಿದರೆ ವಿನಃ ನಿಜವಾಗಿ ಅಂದಿಲ್ಲವಲ್ಲ. ಆಕೆಯನ್ನು ಮುಂದೆ ಮಾತನಾಡಲು ಬಿಡದ ಶಿವಪ್ಪನವರು, ಹಾಸ್ಯ ಹಾಸ್ಯ, ನಿಮ್ಮ ದೊಡ್ಡವರ ಹಾಸ್ಯವನ್ನು ಅರಿತುಕೊಳ್ಳುವಷ್ಟು ಈ ಸಣ್ಣ ಮಕ್ಕಳ ಬುದ್ಧಿ ಬೆಳೆದಿರುತ್ತದೆಯೇ? ಆದರೆ ಅವರ ಮನಸ್ಸು ಸೂಕ್ಷ್ಮವಾಗಿರುತ್ತದೆ. ನಿಮ್ಮ ಈ ಕೆಟ್ಟ ಹಾಸ್ಯ ಅವುಗಳ ಮನಸ್ಸಿನ ಮೇಲೆ ಎಂತಹ ದುಷ್ಪರಿಣಾಮ ಬೀರುತ್ತೆ ಅಂತ ನೀವೇನಾದರೂ ಸ್ವಲ್ಪನಾದರೂ ಯೋಚಿಸಿದ್ದರೆ ತಿಳಿತಾ ಇತ್ತು. ನೀವು ಈ ಮುಗ್ಧ ಹುಡುಗಿ ಸರುಳ ಮುಖದ ನಗುವನ್ನೇ ಅಳಿಸಿ ಹಾಕಿದಂಥ ಕ್ರೂರಿಗಳು. ಇದು ಕಡೆಯ ಮಾತು, ಜ್ಞಾಪಕವಿರಲಿ. ಇನ್ನೊಂದು ಇಂಥ ಘಟನೆ ಪುನರಾವರ್ತನೆ ಆಗಬಾರದು, ಎಚ್ಚರಿಕೆ ಕೊಡುತ್ತಿದ್ದೇನೆ. ಅಷ್ಟು ಹೇಳಿ ಸರುವಿನ ಕಡೆ ನೋಡಿ ಅವಳ ಕಣ್ಣೀರನ್ನು ಒರೆಸಿ, ಸರು, ನನ್ನ ನೋಡು, ನಾನೆಷ್ಟು ಕಪ್ಪಾಗಿದ್ದೀನಿ, ನನ್ನ ಕಂಡರೆ ನಿನಗೆ ಇಷ್ಟ ಇಲ್ವಾ? ಸುಮಾ, ನಿಂಗೆ? ಆಗ ಇಬ್ಬರೂ ಮಕ್ಕಳು ಅವರನ್ನು ತಬ್ಬಿಕೊಳ್ಳುತ್ತಾ, ಅಪ್ಪಾಜಿ, ನೀನು ಕಪ್ಪಗಿದ್ರೂ ನಿನ್ನ ಕಂಡರೆ ತುಂಬಾ ಇಷ್ಟ. ಆಗ ನಗುತ್ತಾ ಶಿವಪ್ಪನವರು, ಹಾಗೇನೆ ಮತ್ತೆ ನೀನು ಕಪ್ಪಗಿದ್ರೂ ಅಷ್ಟೇ, ಬೆಳ್ಳಗಿದ್ರೂ ಅಷ್ಟೇ, ನಂಗೆ ಮತ್ತು ನಿಮ್ಮ ಅಮ್ಮನಿಗೆ ನಿಮ್ಮಿಬ್ಬರನ್ನೂ ಕಂಡ್ರೆ ಇಷ್ಟ ಅಂತ ಹೇಳುತ್ತಾ ನಗಿಸಲು ಪ್ರಯತ್ನಿಸಿದರು. ಆಗ ಸರು, ಅಪ್ಪಾಜಿ, ನಿಂಗೆ ನನ್ನ ಕಂಡ್ರೆ ಇಷ್ಟ, ಆದರೆ ಅಮ್ಮನಿಗೆ ಮಾತ್ರ ನನ್ನ ಕಂಡರೆ ಇಷ್ಟವಿಲ್ಲ. ಚಕಿತರಾದ ಶಿವಪ್ಪನವರು ಕನಕಮ್ಮನವರ ಕಡೆ ತಿರಸ್ಕಾರ ಮಿಶ್ರಿತ ನೋಟವನ್ನು ಬೀರಿದರು. ಆ ನೋಟದಲ್ಲಿದ್ದ ಅರ್ಥವನ್ನು ಗ್ರಹಿಸಿದ ಕನಕಮ್ಮನ ಮುಖ ಪೆಚ್ಚಾಯಿತು. ಶಿವಪ್ಪನವರು ನಗುವನ್ನು ನಟಿಸುತ್ತಾ, ಸರು, ನಾನು ನೀನು ಇಬ್ಬರು ಕಪ್ಪು ಅಂತಾನೆ ನಿಮ್ಮ ಅಮ್ಮನಿಗೆ ನಮ್ಮನ್ನು ಕಂಡರೆ ಇಷ್ಟ, ಆದರೆ ಸುಮ್ಮನೆ ಹಾಸ್ಯ ಮಾಡ್ತಾಳೆ ಅಷ್ಟೇ ಕಣಮ್ಮ, ಕೇಳು ನಿಮ್ಮ ತಾಯಿಯನ್ನ ಅಂದಾಗ ಕ್ಷೀಣಧ್ವನಿಯಲ್ಲಿ, ಹೌದು ಸರು, ನಾನು ತಮಾಷೆ ಮಾಡಿದೆ ಅಷ್ಟೇ, ನಿನ್ನ ಕಂಡ್ರೆ ತುಂಬಾ ಪ್ರೀತಿ ಕಣಮ್ಮ ಅಂದರು. ಆದರೂ ಸಹ ಸರುವಿನ ಕಣ್ಣುಗಳು ಅವರನ್ನು ದಿಟ್ಟಿಸಿ ನೋಡಿದ ರೀತಿಯಲ್ಲಿ ಅವಳಿಗೆ ಆ ವಿಷಯದಲ್ಲಿ ಇನ್ನೂ ಸಂಶಯ ಛಾಯೆ ಇರುವುದು ಗೋಚರವಾಗುತ್ತಿತ್ತು.
ಕಾಲ ಉರುಳತೊಡಗಿ ಸರು ಸುಮಾ ಇಬ್ಬರೂ ಮಾಧ್ಯಮಿಕ ಶಾಲಾಭ್ಯಾಸಕ್ಕೆ ಕಾಲಿಟ್ಟರು. ಹೈಸ್ಕೂಲಿಗೆ ಸೇರಿದ ಮೊದಲಿನ ದಿನ ಸರು ಅಳುಕುತ್ತಲೇ ತರಗತಿಗೆ ಪ್ರವೇಶಿಸಿದಾಗ ಅವಳ ನೀಡು ಜೊತೆ ಎಲ್ಲರ ಗಮನವನ್ನೂ ಸೆಳೆಯಿತು. ತೆಳು ಕೂದಲುಗೇಣು ಜಡೆಯ ಲತಾಂಗಿ ತನ್ನ ಜಡೆಯನ್ನು ಸವರಿಕೊಳ್ಳುತ್ತಾ, ಲಕ್ಷ್ಮಿ ನೋಡೇ, ಆ ಹೊಸ ಹುಡುಗಿ ಚೌರಿ ಹಾಕಿಕೊಂಡಿರಬಹುದಲ್ಲವೇ ಎಂದಾಗ ಅವಳ ಧ್ವನಿಯಲ್ಲಿ ಮಸ್ತರಹ ಛಾಯೆಯಿತ್ತು. ಚೌರಿ ಹಾಕಿ ನೀರು ಜಡೆ ಮಾಡಿಕೊಂಡು ನಾಗವೇಣಿ ಇದ್ದರೂ ಇರಬಹುದು ಕಣೇ ಎಂದು ತನ್ನ ಅನುಮಾನ ಸೂಚಿಸಿದಳು. ಬಾಬ್ ಮಾಡಿಕೊಂಡಿದ್ದ ರೂಪ, ಸುಮ್ಮನಿರೇ, ನಮಗ್ಯಾಕೆ, ಅದು ನಿಜವಾದ ಜಡೇನೇ ಇರಬಹುದು, ನಿಮಗ್ಯಾಕೆ ಹೊಟ್ಟೆ ಕಿಚ್ಚು ಎಂದಳು. ಅಷ್ಟರಲ್ಲಿ ತರಗತಿ ಉಪಾಧ್ಯಾಯಿನಿ ಪ್ರವೇಶಿಸಿದ್ದರಿಂದ ಅವರ ಮಾತು ಅಲ್ಲಿಗೇ ನಿಂತಿತು. ಸರು ತರಗತಿಯಲ್ಲಿ ಯಾರ ಬಳಿ ಹೆಚ್ಚಿಗೆ ಮಾತಿಗೆ ಹೋಗುತ್ತಿರಲಿಲ್ಲ. ತಾನಾಯಿತು, ಹಿಂದಿನ ಬೆಂಚಾಯಿತು. ಯಾರೊಡನೆ ಮಾತಾಡಲೂ ಅವಳಿಗೆ ಏನೋ ಒಂದು ವಿಧವಾದ ಅಳುಕು. ಆ ಮನೋಭಾವದಿಂದ ಆದಷ್ಟು ಏಕಾಂಗಿತನದಿಂದ ಇರಲು ಇಷ್ಟಪಡುತ್ತಿದ್ದಳು. ರೂಪಾಳು ಸರುಳನ್ನು ಕಂಡರೆ ಬಹಳ ಅಚ್ಚುಮೆಚ್ಚು. ತಾನಾಗಿಯೇ ಮುಂದುವರೆದು ಅವಳೊಡನೆ ಮಾತಿಗೆ ತೊಡಗುತ್ತಿದ್ದಳು. ಆಗ ಅವರಿಬ್ಬರೂ ಆತ್ಮೀಯ ಗೆಳತಿಯರಾದರು. ಸಂಕೋಚ ಭಾವವನ್ನು ಇತರರು ಗರ್ವವೆಂದು ತಿಳಿಯುತ್ತಿದ್ದರು. ರೂಪಾಳು ಮಾತ್ರ ಸರುಳಿನ ಸ್ವಭಾವದ ಪರಿಚಯವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಪ್ರತಿಯೊಂದು ಚಟುವಟಿಕೆಯಲ್ಲಿ ಅವಳು ಭಾಗವಹಿಸಿ ಹೇಗಾದರೂ ಮಾಡಿ ಸರುಳನ್ನು ಸೇರಲು ಒತ್ತಾಯ ಮಾಡುತ್ತಿದ್ದಳು. ಇದರಿಂದ ಗವಹಿಸಿ ಕನಸಿನಲ್ಲಿ ಬೇರೂರಿದ್ದ ಹೀನತೆ ಭಾವನೆಯು ಸ್ವಲ್ಪ ಸ್ವಲ್ಪ ಮಾಯವಾಗತೊಡಗುವಿನ ಕನ್ನ ವಿಶ್ವಾಸ ಕಾಲಿಡಲು ಪ್ರಾರಂಭವಾಯಿತು. ಎಂದಿನಂತೆ ಶಾಲಾ ವಾರ್ಷಿಕೋತ್ಸವದ ಅಂಗವಾಗಿ ಸ್ಪರ್ಧೆಗಳು ಪ್ರಾರಂಭವಾದವು. ಸುಮಾಳ ಬಾಯಿಯಿಂದ ಸರು ಚೆನ್ನಾಗಿ ಹಾಡುವಳೆಂಬ ಅಂಶ ತಿಳಿದ ಕಾತ್ಯಾಯಿನಿ ಟೀಚರ್ ಸರುಳನ್ನು ಹಾಡಿನ ಸ್ಪರ್ಧೆಗೆ ಸೇರಿಸಲು ಪ್ರೋತ್ಸಾಹ ಕೊಟ್ಟರು. ಉಪಾಧ್ಯಾಯಿನಿಯರ ಮಾತಿಗೆ ಗೌರವ ಕೊಡುಗೋಸ್ಕರ ಸರು ಸ್ಪರ್ಧೆಗೆ ಸೇರಿ ಹಾಡಿದಾಗ ಅವಳ ಮಂಜುಳ ಧ್ವನಿಗೆ ಕೇಳುತ್ತಿರುವವರೆಲ್ಲರೂ ಮುಗ್ಧರಾದರು. ಸುಮಾಳಿಗೆ ಸರುವಿನಂತೆ ಕಂಠಶ್ರೀ ಇರಲಿಲ್ಲ, ಆದರೆ ಆಟದಲ್ಲಿ ಬಹಳ ಚುರುಕು. ಅಕ್ಕನಂತೆ ಸಂಕೋಚ ಸ್ವಭಾವ ಇರಲೇ ಇಲ್ಲ. ವಿವಿಧ ಕ್ರೀಡಾ ಸ್ಪರ್ಧೆಗಳಿಗೆ ಮುನ್ನುಗ್ಗುತ್ತಿದ್ದಳು. ಕ್ರೀಡೆಯ ವಿವಿಧ ಸ್ಪರ್ಧೆಗಳಲ್ಲಿ ಅವಳು ಬಹುಮಾನ ಗಿಟ್ಟಿಸಿದರೆ ಲೇಖನ, ಹಾಡುವಿಕೆ, ನಾಟಕ ಸ್ಪರ್ಧೆಗಳಲ್ಲಿ ಸರು ಬಹುಮಾನ ಪಡೆದಳು. ಅವಳ ಕಂಠವನ್ನು ಕೇಳಿ ಮೆಚ್ಚಿದ ಕಾತ್ಯಾಯಿನಿ ಮೇಡಂ ಅವಳನ್ನು ರಾಧಾಕೃಷ್ಣರ ಬಗ್ಗೆ ರಚಿತವಾದ ಗೀತಾ ನಾಟಕಕ್ಕೆ ಕೃಷ್ಣನ ಪಾತ್ರಕ್ಕೆ ಸರುವನ್ನು ಆರಿಸಿದರು. ಆದರೆ ಸರು ಪಾತ್ರ ವಹಿಸಲು ಹಿಂಜರಿದಾಗ, ಸರು, ನೀನು ಕೃಷ್ಣನ ಪಾರ್ಟಿಗೆ ಹೇಳಿ ಮಾಡಿಸಿದ ಆಗಿರುವೆ. ನೀನು ಕೃಷ್ಣನ ಪಾತ್ರ ವಹಿಸಿದರೆ ಆ ಪಾತ್ರ ಕಳೆಗಟ್ಟುತ್ತೆ ಕಣಮ್ಮ.
ಎಂದು ಹುರಿದುಂಬಿಸಿದರು. ಆದರೆ ಸರು ಖಿನ್ನಭಾವದಿಂದ, ಮೇಡಂ, ನನ್ನ ಕಪ್ಪು ಬಣ್ಣದಿಂದ ಕೃಷ್ಣನ ರೂಪೇ ಕೆಡಬಹುದು. ನನ್ನ ತಂಗಿ ಸುಮಾ ಬೆಳ್ಳಗಿದ್ದಾಳೆ, ಅಥವಾ ರೂಪಾಳಿಗೆ ಕೊಟ್ಟರೆ ಚೆನ್ನಾಗಿ ಒಪ್ಪಬಹುದು ಅನ್ನಿಸುತ್ತೆ ಮೇಡಂ ಎಂದಾಗ ಕಾತ್ಯಾಯಿನಿ ಮೇಡಂ ಮುಗುಳ್ನಗೆ ನಗುತ್ತಾ, ಛೀ ಹುಚ್ಚಿ, ಇಷ್ಟೇನಾ ನೀನು ತಿಳಿದಿರುವುದು? ಕೃಷ್ಣ ಶ್ಯಾಮಸುಂದರ ಅಂತ ಕರೀತಾರಲ್ಲ, ಯಾಕೆ ಅಂತ ನಿನಗೆ ಗೊತ್ತೇ? ಕೃಷ್ಣ ಶ್ಯಾಮಲ ವರ್ಣದಿಂದ ಕೂಡಿದ್ದು ಮನಮೋಹಕನಾಗಿದ್ದ. ಅವನ ಮುರಳಿನಾದ ಪ್ರಪಂಚದ ಸಮಸ್ತ ಜೀವಿಗಳನ್ನೂ ಆಕರ್ಷಿಸುತ್ತಿತ್ತು. ಅಂಥ ಕಪ್ಪು ಬಣ್ಣ ಕಸ್ತೂರಿ ಪರಿಮಳದ ಹಾಗೆ ನೀನು ಮನಸ್ಸು ಏಕೆ ಚಿಕ್ಕದಾಗಿ ಮಾಡಿಕೊಳ್ಳುತ್ತೀಯೇ? ಕಪ್ಪು ಕಸ್ತೂರಿಯಂತೆ ನೀನೂ ಸಹ ನಿನ್ನ ಮಧುರ ಸ್ವರದಿಂದ ಎಲ್ಲರನ್ನೂ ಸಂತೋಷಗೊಳಿಸಬಹುದು ಎಂದು ಪ್ರೋತ್ಸಾಹಿಸಿದಾಗ ಸರುವಿಗೆ ಅವರ ಮಾತುಗಳಿಂದ ಆತ್ಮವಿಶ್ವಾಸ ಮೂಡಿದಂತಾಗಿ ಪಾತ್ರವಹಿಸಲು ಒಪ್ಪಿಗೆ ಕೊಟ್ಟಳು. ನಾಟಕದಲ್ಲಿ ಕೃಷ್ಣನ ಪಾತ್ರ ಎಲ್ಲರ ಮೆಚ್ಚುಗೆ ಪಡೆಯಿತು. ಪತ್ನಿ ಸಮೇತರಾಗಿ ಬಂದಿದ್ದ ಶಿವಪ್ಪನವರು ಸರುವಿನ ಪಾತ್ರಕೌಶಲ್ಯವನ್ನು ನೋಡಿ ಮಂತ್ರಮುಗ್ಧರಾದವರಂತೆ ನಾಟಕದಲ್ಲೇ ತಲ್ಲೀನರಾಗಿ ಬಿಟ್ಟಿದ್ದರು. ಅವಳ ಪ್ರತಿಯೊಂದು ಹಾಡಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಎಂಬ ಪ್ರೋತ್ಸಾಹ ನೋಡಿ ಅವಳ ಆಗಿನ ರೂಪ ಕೃಷ್ಣನೇ ಎದುರಿಗೆ ಬಂದಂತಾಗಿತ್ತು. ಅವಳ ಬೊಗಸೆಗಂಗಳು ಶಿಲ್ಪಿಯು ಕಷ್ಟಪಟ್ಟು ಕೊರೆದಂತೆ ಲಕ್ಷಣವಾದ ಮುಖ, ಅದಕ್ಕೆ ತಕ್ಕ ಉಡುಪು, ಲವಲವಿಕೆಯಿಂದ ಕೂಡಿದ ಪಾತ್ರ. ಒಟ್ಟಿನಲ್ಲಿ ಸರು ಆ ಪಾತ್ರದಲ್ಲಿ ತಾದಾತ್ಮ್ಯ ಹೊಂದಿದಂತೆ ಭಾಸವಾಗಿ ಸಮಸ್ತರ ಮೆಚ್ಚುಗೆ ಪಡೆದಳು. ಸಭಿಕರಿಂದ ಅನೇಕ ಮೆಚ್ಚುಗೆಯ ಬಹುಮಾನಗಳೂ ಬಂದವು. ಶಾಲೆಯಲ್ಲಿ ಮನೆಯಲ್ಲಿ ಮುಟ್ಟಿದರೆ ಮುನಿ ಅನ್ನುವಂತೆ ಇದ್ದ ಸರು ಇಷ್ಟು ಲವಲವಿಕೆಯಿಂದ ನಟಿಸಿದ್ದು ನೋಡಿ ಎಲ್ಲರಿಗೂ ಆಶ್ಚರ್ಯ. ಬಹುಮಾನಗಳ ರಾಶಿಯನ್ನು ಹೊತ್ತುಕೊಂಡು ಬಂದ ಸರುವನ್ನು ನೋಡಿ ಶಿವಪ್ಪನವರು, ನೋಡೇ ನಿನ್ನ ಮಗಳು ಎಂದು ಮೂದಲಿಸುತ್ತಿದ್ದೆಯಲ್ಲ, ನನ್ನ ಮಗಳು ಕಸ್ತೂರಿಯಂತೆ ಗುಣವುಳ್ಳವಳು ಕಣೆ ಎಂದಾಗ ಕನಕಮ್ಮನ ಮನಸ್ಸಿನಲ್ಲಿ ಸರುಳ ಬಗ್ಗೆ ಬೇಕಾದಷ್ಟು ಮೆಚ್ಚುಗೆಯಿಂದ ಕೂಡಿದ್ದರೂ ಬಾಯಿಯಲ್ಲಿ ಮಾತ್ರ, ಆಹಾ ನೋಡಿ ಸುಮ ರಾಧಾ ಪಾತ್ರ ಎಷ್ಟು ಚೆನ್ನಾಗಿ ಮಾಡಿದಳು, ನಿಮ್ಮ ಮಗಳು ಕಸ್ತೂರಿಯಾದರೆ ನನ್ನ ಮಗಳು ಗುಲಾಬಿ. ಅವರಿಬ್ಬರ ಮಾತುಗಳನ್ನು ಕೇಳಿ ನಗುತ್ತಾ ಸರು ಸುಮ ತಮ್ಮ ರೂಮಿಗೆ ಹೋದರು. ಅವರು ಹೋಗುತ್ತಿದ್ದುದನ್ನೇ ಕಾಯುತ್ತಿದ್ದ ಶಿವಪ್ಪನವರು ಕನಕಮ್ಮನ ಕಡೆ ನೋಡಿ, ಕನಕ, ಎಲ್ಲಿ ನಿನ್ನ ಕೆನ್ನೆಗಳನ್ನು ತೋರಿಸು, ಎರಡು ಸುಂದರ ಗುಲಾಬಿ ನಿನ್ನ ಮುಖದಲ್ಲಿ ಅರಳಿದ ಹಾಗೆ ಕಾಣುತ್ತೆ, ಹತ್ತಿರದಿಂದ ನೋಡೋಣ ಎಂದು ಹತ್ತಿರ ಬರಲು ಪ್ರಯತ್ನಿಸಿದಾಗ ಕನಕಮ್ಮ ಕೋಪವನ್ನು ನಟಿಸುತ್ತಾ, ಸಾಕು ಸಾಕು, ನಿಮ್ಮ ಹುಡುಗಾಟ ಹೆಚ್ಚಾಯಿತು, ಮಕ್ಕಳು ನೋಡಿದರೆ ಏನು ತಿಳಿದಾರು ಎನ್ನುವ ಎಚ್ಚರಿಕೆ ಇರಲಿ ಎಂದು ಹೇಳುತ್ತಾ ಮೆಲ್ಲನೆ ಅಲ್ಲಿಂದ ಜಾರಿ ಅಡುಗೆ ಮನೆ ಸೇರಿದರು.
ಮುಂದೆ ಏನು ನಡೆಯಿತು? ನಂತರ ಆನಂದ್ ಹಾಗೂ ಸುಮಾ ಹೇಗೆ ಭೇಟಿಯಾದರು? ಸುಮಾ ಆನಂದನ ಜೊತೆ ಮದುವೆಯಾಗಲು ಒಪ್ಪುತ್ತಾಳೆಯೇ? ಈ ಎಲ್ಲ ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಭಾಗ 6 ಮುಂದುವರಿಯುತ್ತದೆ. ಭಾಗ 6ನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂದರೆ ಈ ಕೂಡಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thanks for watching this video.